ಸರದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತೀನಿ. ಇಂದಿನ ವಿಡಿಯೋದಲ್ಲಿ ನಾನು ಶಿಕ್ಷಕಿಯಾಗಿ ಹಾಗೆ ಪೋಷಕಳಾಗಿ ಆ ಒಂದಿಷ್ಟು ಮಾತುಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇವ ಇಂದು ಶಿಕ್ಷಕಿಯಾಗಿ ನಾನು ಯಾವುದೋ ಮಾತನ್ನ ಆಡ್ತಿಲ್ಲ, ಒಬ್ಬಳು ಪೋಷಕಿಯಾಗಿ ನನ್ನ ಮನಸ್ಸಲ್ಲಿ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಇರುವಂತಹ ಅಸಮಾಧಾನವನ್ನ ನಿಮಗೆ ನಿಮ್ ಮುಂದೆ ಹಂಚ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಇಂದು ನಮ್ಮೆಲ್ಲ ಪೋಷಕರ ಒಂದು ಸ್ಥಿತಿ ಹೇಗಾಗಿದೆ ಅಂದ್ರೆ ಹಲ್ಲು ಕಿತ್ತ ಹಾವಿನ ಸ್ಥಿತಿ. ಇದೇನ್ ಮೇಡಮ್ ಹಲ್ಲು ಕಿತ್ತ ಹಾವಿನ ಸ್ಥಿತಿ, ಏನಾಗಿದೆ ನಮ್ಮ ಪೋಷಕರಿಗೆ? ಶಿಕ್ಷಣ ವ್ಯವಸ್ಥೆ ಏನಾಗಿದೆ, ಎಲ್ಲ ಚೆನ್ನಾಗಿದೆಯಲ್ಲ ಅಂತ ಕೆಲವರಿಗೆ ಅನಿಸ್ಬೋದು. ಇನ್ ಕೆಲವರಿಗೆ ಹೌದು ಹೌದು ನಮ್ಮ ಶಿಕ್ಷಣ ಪದ್ಧತಿ ಫುಲ್ ಸರಿ ಇಲ್ಲ, ಇವಾಗ ಹಾಳಾಗಿದೆ ಅನ್ನೋ ಒಂದು ಮನಸ್ಥಿತಿನೂ ಇದೆ. ನೂರರಲ್ಲಿ ತೊಂಬತ್ತು ಪರ್ಸೆಂಟ್ ಪೋಷಕರಿಗೆ ಇಂದಿನ ಶಿಕ್ಷಣ ಪದ್ಧತಿಯ ಬಗ್ಗೆ ಅಸಮಾಧಾನ ಇದೆ. ಇನ್ ಹತ್ತು ಪರ್ಸೆಂಟ್ ಪೋಷಕರಿಗೆ ಅದರಲ್ಲಿ ಏನ್ ಆಗ್ತಿದೆ ಅನ್ನೋದು ಅವ್ರಿಗೆ ಅರಿವಿಗಿಲ್ಲ ಪಾಪ. ಸೊ ಹಾಗಾಗಿ ಹೇಳಲ್ಲ, ಹಾವಲ್ಲಿ ಹಾವಿನ ಆ ಹಾವಿಗೆ ಹಲ್ಲಿದ್ರೆ ಏನ್ ಮಾಡುತ್ತೆ, ಅದು ಕಚ್ಚುತ್ತೆ, ಅದ್ರ ಎಫೆಕ್ಟ್ ಗೊತ್ತಾಗತ್ತೆ. ಬಟ್ ಹಲ್ಲು ಕಿತ್ರೆ ಅದ್ ಯಾರಿಗೆ ಕಚ್ಚಿದ್ರು ಏನು ಆಗೋದಿಲ್ಲ, ಬುಸ್ಗುಡೋದಷ್ಟೇ ಕೆಲ್ಸ. ನಮ್ಮ ಸ್ಥಿತಿಯು ಅಷ್ಟೇ. ನಾನು ನನ್ನ ಇಷ್ಟು ದಿನದ ವಿಡಿಯೋದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ syllabus ಗಳ ಬಗ್ಗೆ ಹಾಕ್ತಿರ್ತೀನಿ, ಜಸ್ಟ್ ಫಾರ್ information, ಏನು ಮಾಡೋದಕ್ಕಾಗೋದಿಲ್ಲ. ಅದ್ರಲ್ಲಿ ಹೆಚ್ಚಿನ ಜನ ಪೋಷಕರು ಒಂದಿಷ್ಟು ಅಸಮಾಧಾನವನ್ನ ಹೊರಗಾಕ್ತಾರೆ. ಏನ್ ಮೇಡಮ್ ಇವತ್ತಿನ ಶಿಕ್ಷಣ ಪದ್ಧತಿ ಸ್ವಲ್ಪನೂ ಸರಿ ಇಲ್ಲ, ಹಾಗೆ ಹೀಗೆ ಅಂತ. ಖಂಡಿತ ನನಗೂ ಕೂಡ ಹಾಗೆ ಅನ್ಸಿದೆ. ಯಾವ school ಹೋಗೋಣ, ಎಲ್ಲಿ ನಮ್ಮ ಮಕ್ಳನ್ನ ಸೇರ್ಸೋಣ, ಏನ್ ಕಲಿಸ್ಬೇಕೋ ಅದು ಕಲಿಸ್ತಾ ಇಲ್ಲ, ಏನನ್ ತಿಳಿಸ್ಬೇಕೋ ಅದನ್ನ ತಿಳಿಸ್ತಾ ಇಲ್ಲ. ಅವ್ರಿಗೆಲ್ಲವೂ ಅವ್ರ ಗಮನ ಇರೋದು ಯಾವಾಗ ಫೀಸ್ ಜಾಸ್ತಿ ಮಾಡೋದು, ಯಾವಾಗ ಇನ್ನ ಒಂದು ಫ್ಲೋರ್ ಜಾಸ್ತಿ ಕಟ್ಟೋದು, ಎಲ್ಲಿ ಪೇರೆಂಟ್ಸ್ ಇಂದ ಅಮೌಂಟ್ ಅನ್ನ ವಸೂಲಿ ಮಾಡಕ್ಕಾಗತ್ತೆ ಅನ್ನೋದು. ಶಿಕ್ಷಣ ವ್ಯವಸ್ಥೆ ಅನ್ನೋದು ಒಂದು ಬಿಸ್ನೆಸ್ ತರ ಆಗಿದೆ. ಇದು ನನ್ನ ಅಭಿಪ್ರಾಯ. ನನ್ಗೂ ಕೂಡ ಅಷ್ಟೇ ಅಸಮಾಧಾನ ಇದೆ. ಆದ್ರೆ ಅದೇ ಹೇಳಿದ್ನಲ್ಲ, ಕತ್ ಆ ಹಾವಿನ ಸ್ಥಿತಿ, ಕುಸುಗುಡೋದು ಅಷ್ಟೇ. ಏನ್ ಫೈಟ್ ಮಾಡೋಣ, ಎಲ್ಲಿ ಹೋಗೋಣ, ನಮಗ್ ನ್ಯಾಯ ಬೇಕು ಅಂತ ನಾವು ನಮ್ಮ ಮಕ್ಳಿಗೆ ಆಗ್ತಿರೋ ಪರಿಸ್ಥಿತಿನ ಎಲ್ಲಿ ಹೋಗಿ ಹೇಳೋಣ? ಹಾಗಂತ ನೀವು ಕೇಳ್ಬೋದು, ಮೇಡಮ್ ಎಲ್ಲಾ school ಹಾಗೆ ಇದೆಯಾ, ಶಿಕ್ಷಣ ಪದ್ಧತಿನೇ ಸರಿ ಇಲ್ವಾ ಅಂತ. ಬಟ್ ಹೇಳ್ತಾರಲ್ಲ, ಬ್ರಿಟಿಷರು ಬಿಟ್ಟು ಹೋದಂತಹ ಶಿಕ್ಷಣ ಪದ್ಧತಿ, ಅವರು ನಮ್ಮನ್ನ ಗುಲಾಮರನ್ನಾಗಿ ಮಾಡ್ಕೊಳ್ಳೋದಕ್ಕೆ ಗುರುಕುಲ ಸಿಸ್ಟಮ್ ಅನ್ನ ನಾಶ ಮಾಡಿ ಈ ಸಿಸ್ಟಮ್ ಅನ್ನ ಬಿಟ್ಟು ಹೋಗಿದ್ದಾರೆ. ನಾವು ಅದನ್ನೇ ಫಾಲೋ ಮಾಡ್ತಿದ್ದೀವಿ, ಏನು ಬದಲಾವಣೆ ಇಲ್ಲ. ಈಗ್ಲೂ ಗುಲಾಮಗಿರಿನೇ ನಮ್ದು. ನಮ್ಮದಲ್ಲದ ಭಾಷೆಯಲ್ಲಿ, ಮಾತೃಭಾಷೆಯಲ್ಲಿ ಶಿಕ್ಷಣ ಕಲಿಸ್ಬೇಕು ಅಂತ ಎಷ್ಟೇ ಜನ ಹೇಳಿದ್ರು ಯಾರ ಕಿವಿಗೂ ಅದು ಬೀಳ್ತಿಲ್ಲ. ಪ್ರಸಿದ್ಧ ರಾಷ್ಟ್ರಗಳು ಅಂದ್ರೆ ದೇಶದಲ್ಲಿ ಇಂದು ಏನ್ ಹೇಳ್ತಾರಲ್ಲ, ಮುಂಚೂಣಿಯಲ್ಲಿರುವ ದೇಶಗಳು ತಮ್ಮ ಮಾತೃಭಾಷೆಯಲ್ಲೇ ಶಿಕ್ಷಣವನ್ನ ಕೊಡ್ತಿದೆ. ಮಗುವಿಗೆ ಆ ಭಾಷೆ ಅರ್ಥ ಆಗೋದು ಅದ್ರ ಮಾತೃಭಾಷೆಯಲ್ಲಿ. ಆದ್ರೆ ನಮ್ಮ ನಮ್ಗೆ ಬ್ರಿಟಿಷರು ಬಿಟ್ಟು ಹೋಗಿಲ್ವಾ, ನಾವ್ ಯಾಕೆ ಅದನ್ನ ಚೇಂಜ್ ಮಾಡ್ಕೋಬೇಕು? ಆ ಚೇಂಜ್ ಮಾಡುವಂತಹ ನಮ್ಗೆ ಅರ್ಹತೆನೇ ನಮ್ಗಿಲ್ಲ. ನಾವ್ ಅವ್ರು ಅವ್ರು ಹಾಕೊಟ್ ದಾರಿಯಲ್ಲೇ ಹೋಗ್ತಿದೀವಿ, ನಮ್ಮದೇ ದಾರಿ ಮಾಡ್ಕೊಳ್ಳುವಷ್ಟು ಕೆಪಾಸಿಟಿನ ನಮ್ಗೆ ಇಲ್ದಂಗ್ ಮಾಡಿದ್ದಾರೆ.
ಇದು ನಮ್ಮ ಶಿಕ್ಷಣ ಪದ್ಧತಿ, ಇಂದಿನ ಶಿಕ್ಷಣ ಪದ್ಧತಿ. ಆ ನಮ್ಮನ್ನ ಆಳುವಂತಹ ನಾಯಕರುಗಳಿಗೆ ಬೇಕಾಗಿಲ್ಲ, ಅವರಿಗೆ ಅವರ ಸೀಟು, ಅವರ ರಾಜಕೀಯ. ಯಾಕೆ ಹೇಳಿ, ಯಾಕೆ ಅವ್ರು ಯೋಚನೆ ಮಾಡ್ತಾರೆ? ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ಟ್ಯಾಕ್ಸ್ ದುಡ್ಡಲ್ಲಿ ಅವರ ಜೀವನ ನಡೀತಾ ಇರತ್ತೆ. ಕಷ್ಟಪಡೋದು ಯಾರು? ಶ್ರೀಮಂತರು ಹೇಗೋ ಸೆಟ್ಲ್ ಆಗ್ತಾರೆ. ಈ ಮಧ್ಯಮ ವರ್ಗ, ಬಡ ವರ್ಗ ಜೀವನ ಪೂರ್ತಿ ಈ ಮಕ್ಕಳ education ವಿಷಯಕ್ಕೆ ನರಳಾಡ್ತಾನೆ ಇರ್ತಾರೆ. ಈ ವಿಷಯವನ್ನ ಮಾತಾಡ್ಬೋದು ಬೇಡವೋ ನನಗಂತೂ ಗೊತ್ತಿಲ್ಲ, ನನಗಂತೂ ತುಂಬಾ ಅಸಮಾಧಾನ ಇದೆ. ಒಂದು ಸ್ಕೂಲಲ್ಲಾದ್ರೂ ನಾನು ಇಷ್ಟು ದಿನ ನೋಡಿರುವಂತ ಒಂದ್ ಒಂದಿಷ್ಟು ಇರಬಹುದು, ನನ್ನ ಗಮನಕ್ಕೆ ಬರ್ದಿರ್ಬೋದು. ಕೆಲವು ಸ್ಕೂಲ್ಗಳು ಇನ್ನೂ ಕೂಡ ಒಂದಿಷ್ಟು ವ್ಯಾಲ್ಯೂಸ್ ನ ಉಳಿಸ್ಕೊಂಡಿದೆ. ನಾನು ಎಲ್ಲಾ ಸ್ಕೂಲ್ಗಳು ಸರಿ ಇಲ್ಲ ಅಂತ ಹೇಳಿ ಇಲ್ಲಿ ಎಲ್ಲೂ ಮೆನ್ಷನ್ ಮಾಡ್ತಾ ಇಲ್ಲ. ಹೆಚ್ಚಿನ ಸ್ಕೂಲ್ಗಳು ವ್ಯಾಲ್ಯೂವನ್ನ ಉಳಿಸ್ಕೊಂಡು ತಮ್ಮ ಒಂದು ಪರಿಯಲ್ಲಿ ಹೋಗ್ತಿದ್ದಾರೆ. ಆದ್ರೆ ಅವರು ಏನು ಮಾಡಕ್ಕಾಗಲ್ಲ. ಕೆಲವು ಪೋಷಕರಿದ್ದಾರೆ, marks ಬೇಕು, ರಿಸಲ್ಟ್ ಬೇಕು, marks ಬೇಕು, ನಮ್ಮ ಮಕ್ಳು ಇಂಜಿನಿಯರ್ ಡಾಕ್ಟರ್ ಆಗ್ಬೇಕು ಅಂತ ಹಿಂದ್ ಬಿದ್ರೆ ಅವರು ಏನು ಮಾಡಕ್ಕಾಗಲ್ಲ. ಅವರು marks ಇಂದ ಅವರು ಕೂಡ ಓಡ್ತಾ ಇರ್ತಾರೆ. ಆದ್ರೆ ಒಂದ್ ತಿಳ್ಕೊಳ್ಳಿ, ಆತ್ಮಹತ್ಯೆಗಳ ಮಕ್ಳು ಮೊದ್ಲು ಈ ರೀತಿ ಇರ್ಲಿಲ್ಲ. ನಮ್ಮ ಕಾಲದಲ್ಲಿ ಎಲ್ಲಿದ್ದು ಈ ರೀತಿ ಆತ್ಮಹತ್ಯೆ ಅನ್ನೋ ಒಂದ್ ವಿಷಯನೇ ಇರ್ಲಿಲ್ಲ. ಈಗ ಯಾವಾಗ exam ರಿಸಲ್ಟ್ ಬರುತ್ತೋ ಭಯ ಪೋಷಕರಲ್ಲಿ, ಏನ್ ಮಾಡ್ಕೊಂತಾರೋ ನಮ್ಮ ಮಕ್ಳು ಅನ್ನೋದು. ಇದೇನ್ರಿ education? ಇದನ್ನ ಯಾರಾದ್ರೂ education ಅಂತಾರ? ನಮ್ ಮಗು ಏನ್ ಓದ್ ಬಂತು? ಹತ್ತು ವರ್ಷ, ಇನ್ನೇನ್ ಒಂದ್ ಎರಡು ವರ್ಷ L K G U K G ತಗೊಂಡ್ರೆ ಹನ್ನೆರಡು ವರ್ಷ ಓದಿರೋ ಮಗುಗೆ ಪಾಸ್ ಆಗ್ಲಿ ಫೇಲ್ ಆಗ್ಲಿ ನಾನ್ ನೆಕ್ಸ್ಟ್ ಹೆಂಗಾದ್ರೂ ಓದಿ ಪಾಸ್ ಆಗ್ತೀನಿ ಅನ್ನೋಷ್ಟು ಧೈರ್ಯ ಕೊಟ್ಟಿಲ್ಲ education. ಟೀಚರ್ ಹೇಳ್ಕೊಟ್ಟಿಲ್ಲ. ಟೀಚರ್ ಹೇಳ್ಕೊಟ್ರು ತಿಳ್ಕೊಳ್ದಿರುವಷ್ಟು ಮಕ್ಳು ಕಲಿತಾ ಇಲ್ಲ, ಶಿಕ್ಷಣದಿಂದ ಕಲಿತಾ ಇಲ್ಲ. ಆರು ಸಬ್ಜೆಕ್ಟ್ ಇರುತ್ತೆ ಸ್ಕೂಲಲ್ಲಿ, ಆರು ಸಬ್ಜೆಕ್ಟ್ ಇಟ್ಟಿರ್ತಾರೆ, ಒಳ್ಳೇದು. ವ್ಯಾಲ್ಯೂ education ಅಂತಾನೂ ಒಂದ್ ಇಟ್ಟಿರ್ತಾರೆ ಕಾಟಾಚಾರಕ್ಕೆ. ಆ ಟೀಚರ್ಗಂತೂ ಅದರಲ್ಲಿ ಏನು ವ್ಯಾಲ್ಯೂನೇ ಇರಲ್ಲ ಅನ್ಕೊಂತೀನಿ. ಯಾಕಂದ್ರೆ ಆ ಟೀಚರ್ ಯಾರಂತ ನಮ್ಮ ಪೇರೆಂಟ್ಸ್ ಗಳಿಗೆ ಗೊತ್ತಿರಲ್ಲ. ಮ್ಯಾಥ್ಸ್ ಟೀಚರ್ ಯಾರು, ಸೈನ್ಸ್ ಟೀಚರ್ ಯಾರು, ಈ ಬೆರಡೆ ಗೊತ್ತಿರೋದು. ಯಾಕಂದ್ರೆ ನಮ್ಗೆ ಮ್ಯಾಥ್ಸ್ ಅಲ್ಲಿ ಕಡಿಮೆ ಬರಬಾರ್ದು, ಸೈನ್ಸ್ ಅಲ್ಲಿ ಕಡಿಮೆ ಬರಬಾರ್ದು. ವ್ಯಾಲ್ಯೂ education ಟೀಚರ್ ಯಾರಂತ ಯಾರು ಹೋಗಿ ಕೇಳಿದ್ರ? ನೈತಿಕ ಶಿಕ್ಷಣ ಪಾಠ ಮಾಡುವಂತ ಶಿಕ್ಷಕರಿರ್ತಾರೆ, ಅವ್ರು ನಮ್ಗೆ ಯಾರು ಅಂತಾನೆ ಗೊತ್ತಿಲ್ಲ. ಅವ್ರು ಏನ್ ಪಾಠ ಮಾಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಮಕ್ಳು ಒಂದ್ ದಿವ್ಸನೂ ಬಂದ್ ಹೇಳೋದು ಇಲ್ಲ, ಆ ವಿಷಯನೇ ಮಾತಾಡೋದಿಲ್ಲ. ನಮ್ಮ ಮೇಡಮ್ ಇವತ್ತು ಅದನ್ನ ಹೇಳಿದ್ರು, ಇದನ್ನ ಹೇಳ್ಕೊಟ್ರು, ನನ್ನ ಅಮ್ಮ ಇವತ್ತಿಂದ ನಾನು ನನ್ ಕೋಪ ಕಂಟ್ರೋಲ್ ಮಾಡ್ತೀನಿ ಅಮ್ಮ, ನನಗೆ ಫುಲ್ ಧೈರ್ಯ ಬಂದಿದೆ ಅಮ್ಮ, ಅಮ್ಮ ಜೀವನದಲ್ಲಿ ಏನಾದ್ರು ಕಷ್ಟ ಬರ್ಲಿ ಅಮ್ಮ, ನಾನು ಹೆದರ್ಕೊಳ್ಳಲ್ಲಮ್ಮ, ಧೈರ್ಯವಾಗಿ ಎದುರಿಸ್ತೀನಮ್ಮ. ಯಾವ ಮಗುನೂ ಸ್ಕೂಲಿಂದ ಬಂದು ಹೇಳೋದಿಲ್ಲ. ಇದು ಸರಿ ಅಂದ್ರೆ ಸರಿಯನ್ನೇ, ಇಲ್ಲ ಅಂದ್ರೆ ಇಲ್ಲ ಅಂತ. ಅಲ್ಲಿ ವ್ಯಾಲ್ಯೂ education ಇಲ್ಲ. ಒಂದು ಮಗು ಶಿಕ್ಷಣವನ್ನ ಮುಗಿಸಿ ಬಂದ ಮೇಲೆ ಅದಕ್ಕೆ ತನ್ನ ಬದುಕನ್ನ ಕಟ್ಟಿಕೊಳ್ತೀವಿ ಅನ್ನೋಷ್ಟು ಧೈರ್ಯ ಇಲ್ಲ.
ಇನ್ನೊಬ್ರ ಕಷ್ಟ ಸುಖವನ್ನ ಅರ್ಥಕೊಳ್ಳುವಂತ ಮನಸ್ಥಿತಿ ಇಲ್ಲ. ತನ್ನ ಪೋಷಕರು ಏನ್ ಮಾಡ್ತಿದಾರೆ ಅಂತ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಹೇಳ್ತಾರಲ್ಲ, ಒಂದು ಯಂತ್ರವನ್ನ ರೆಡಿ ಮಾಡ್ತಾ ಇದೀವಿ. ಯಂತ್ರ ಅಲ್ಲಿ ಹೊರಗಡೆ ಇರೋ ಮಿಷನ್ಗಳಿಗೂ ನಮ್ಮ ಮಕ್ಳು ಒಳಗಡೆ school ಕಲಿತಿರೋ ಮಕ್ಳಿಗೆ ಏನೂ ವ್ಯತ್ಯಾಸ ಇಲ್ಲ. ಬೆಳಿಗ್ಗೆ ಸ್ಕೂಲಿಗೆ ಬರ್ತಾರೆ, ಅದೇ ಪುಸ್ತಕ, ಪಾಠ ಪುಸ್ತಕ, ಏನು ಚೇಂಜಸ್ ಆಗಲ್ಲ. ಚೇಂಜಸ್ಗಳು ಮಾಡ್ತಾರೆ ಯಾವಾಗ ಗೊತ್ತಾ? ಈ ಪಕ್ಷಗಳೆಲ್ಲ ಚೇಂಜ್ ಆಗ್ತಾವಲ್ಲ, ಯಾವ ಪಕ್ಷ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಪಕ್ಷಗಳೆಲ್ಲ ಅಂದ್ರೆ ಒಂದು ಪಕ್ಷ ಅಧಿಕಾರಕ್ಕೆ ಬಂದು ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬರೋದೊಳಗಡೆ ಅವ್ರವ್ರಿಗೆ ಯಾವ್ಯಾವ ಪಾಠಗಳು ಬೇಕೋ, ಸೋಷಿಯಲ್ಲು, ಲ್ಯಾಂಗ್ವೇಜ್ಗಳ ಪಾಠಗಳನ್ನ ಚೇಂಜ್ ಮಾಡ್ಬಿಡ್ತಾರೆ. ನಾವು ಟೀಚರ್ ಆಗ್ಬಿಟ್ಟು ಒಂದ್ ವರ್ಷ ಪಾಠ ಮಾಡಿರ್ತೀವಿ, ಇನ್ನೊಂದ್ ವರ್ಷ ಪಾಠ ಮಾಡುವಾಗ ಆ ಪಾಠಗಳ ಎಸ್ಕೇಪ್ ಆಗಿ ಅವ್ರಿಗೆ ಇಷ್ಟ ಬಂದಂತ ಸೇರ್ಸಿರ್ತಾರೆ. ನಮ್ಮ ಮಕ್ಳಿಗೆ ನಾವ್ ಏನ್ ಹೇಳ್ಕೊಡೋಣ? ಕೇಳ್ತಾರೆ, ಯಾಕ್ ಮೇಡಮ್ ಅಲ್ಲಿ ಆ ಓಲ್ಡ್ ಬುಕ್ ಅಲ್ಲಿ ಆ ಪಾಠಗಳಿದ್ದು, ನನ್ನ ಅಣ್ಣನ ಬುಕ್ಸ್ ಅಲ್ಲಿ ಇತ್ತು, ಈಗ ಯಾಕೆ ಚೇಂಜ್ ಮಾಡಿದ್ದಾರೆ? ಆನ್ಸರ್ ಇಲ್ಲ ನಮ್ಮ ಹತ್ರ. ನಾವ್ ಹೇಳೋದಕ್ಕಾಗತ್ತಾ? ಈ ಪಕ್ಷದವರಿಗೆ ಈ ಇದು ಇಷ್ಟ, ಈ ಪಕ್ಷದವರಿಗೆ ಇದು ಇಷ್ಟ, ಅವ್ರ ಮನ್ಸ್ ಬಂದಂಗೆಲ್ಲ ಚೇಂಜ್ ಮಾಡ್ತಾರೆ ಅಂತ. ಮಕ್ಳ ಮನ್ಸ್ ಮೇಲೆ ಏನ್ ಪರಿಣಾಮ ಬೀರುತ್ತೆ? ಈಗ ಓದ್ತಿರ ಓದ್ತಾ ಇದಾರಲ್ಲ, ಅದ್ರಲ್ಲಿ ಏನಾದ್ರೂ ತಿಳ್ಕೊಳ್ಳುವಂತ ವಿಷಯಗಳಿದಾವ ಸರಿಯಾಗಿ? ಖಂಡಿತ ಇಲ್ಲ. ಸ್ವಲ್ಪ ಬೇರೆ ಶಿಕ್ಷಣ, ಬೇರೆ ದೇಶದ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅಂತ ನೋಡಕ್ಕಾರು ಮನ್ಸಿದ್ಯಾ ನಮ್ಮವ್ರಿಗೆ? ಅದು ಇಲ್ಲ. ನಾನೀಗ ಪೂರ್ತಿ ಕಂಪ್ಲೇಂಟ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ನೀವು ಖಂಡಿತ ಅನ್ಕೋಬೇಡಿ. ನನಗೆ ಹೇಳಿದ್ನಲ್ಲ, ಹಾವಿಗೆ ಹಲ್ಲು ಕಿತ್ತ ಹಾವಿನ ಸ್ಥಿತಿ ಪೋಷಕರಲ್ಲಿ ನಾನು ಒಬ್ಳು. ಏನ್ ಮಾಡಬಹುದು? ಸಿಂಪಲ್, ವ್ಯವಸ್ಥೆಯನ್ನ ಬದಲು ಮಾಡೋದಕ್ಕೆ ನಾವ್ ಏನಾದ್ರು ಆ ಪೊಸಿಷನ್ ಅಲ್ಲಿ ಇದ್ದಿದ್ರೆ ನಾವು ಕೂಡ ಏನಾದ್ರೂ ಮಾಡಬಹುದಿತ್ತು. ಅಟ್ಲೀಸ್ಟ್ ಈ ಈ ಸಾರಿ ಗೌರ್ಮೆಂಟ್ ಎನ್ ಇ ಪಿ ಹೊಸದೊಂದು ತಂತು ಅಂದ್ರೆ ಮಕ್ಕಳ ಆಸಕ್ತಿ ಕ್ಷೇತ್ರವನ್ನ ಸೆಲೆಕ್ಟ್ ಮಾಡ್ಕೋಬಹುದು, ಹೊಸ ಹೊಸ ಯೋಜನೆ, ಅದು ಸ್ವಲ್ಪ ಒಂದು ಮಟ್ಟದ ಒಂದ್ ಸ್ಟೆಪ್ ಮುಂದೆ ಹೋಗಿದ್ದಾರೆ ಅವ್ರು, ಇಲ್ಲ ಅಂತಿಲ್ಲ. ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡೋಕೆ ಯಾವ ಸ್ಕೂಲ್ನವ್ರಿಗೂ ಮನ್ಸಿಲ್ಲ. ಕೆಲವು ಸ್ಕೂಲ್ಗಳನ್ನ ಮಾಡಿದ್ದಾರೆ, ಇನ್ ಕೆಲವು ಸ್ಕೂಲಲ್ಲಿ ಮಾಡಿಲ್ಲ. ಅಂದ್ರೆ ಈ C B S C syllabus ಅಲ್ಲಿ ಅದು ಸ್ವಲ್ಪ ಆಗ್ತಾ ಇದೆ, ಈ ಕೋಡಿಂಗ್ ಕಲ್ಸಿರ್ಬೋದು, ಅಂದ್ರೆ ತುಂಬಾ ಏನೇ ಚೇಂಜಸ್ ಆಗೋದಿಲ್ಲ, ಅಲ್ಲೂ ಕೂಡ ಮಾರ್ಕೆಟಿಂಗ್ ನಡೀತಾ ಇರುತ್ತೆ. ಬಟ್ ಆ ಸ್ಟೇಟ್ syllabus ಅಲ್ಲಿ ಓದೋರಿಗೆ ಅಂತವೇನಾದ್ರು ಹೊಸ ತರಬಹುದಲ್ವಾ? ಅದು ಇಲ್ಲ, ಅಲ್ಲೂ ಪಾರ್ಶಾಲಿಟಿ. ಅದಕ್ಕೆ ಅನ್ಸುತ್ತೆ ಪೋಷಕರು ಮಾತಿದ್ರೆ, ಮೇಡಮ್ ಯಾವ syllabus ತಗೊಳ್ಳೋದು, ಯಾವ syllabus ತಗೊಳ್ಳೋದು? Syllabus ವಿಷಯ ಬಿಟ್ಟು ಹಾಕಿ, syllabus ಯಾವ syllabus ಓದಿದ್ರು ಅಷ್ಟೇನೆ, ಏನು ಬದಲಾವಣೆ ಆಗೋದಿಲ್ಲ. Syllabus ಓದಿದ್ಮೇಲೂ ನಮ್ಮ ಮಕ್ಳಲ್ಲಿ ಏನ್ ಕಲ್ತ್ಕೊಂಡ್ರು ಗೊತ್ತಿಲ್ಲ. ಇದಕ್ಕೆ ಔಪಚಾರಿಕ ಶಿಕ್ಷಣನೇ ಬೇಕಂತಿಲ್ಲ. ಇದು ನಾನು ಕಲ್ತ್ಕೊಂಡಿದ್ದೀನಿ, ನಾನು ಓದ್ ಬಂದಿದ್ದೀನಿ, ಮನೆಯಲ್ಲೇ ಕೂತ್ಕೊಂಡು ನಾನು ಹೇಳ್ಕೊಡ್ಬಹುದು, ಪಾಸ್ ಮಾಡಿಸ್ಬಹುದು. ಈಗ ಏನ್ ವಿಷಯ ಅದ್ರಲ್ಲಿ, ಅಲ್ಲಿರೋ ವಿಷಯ ನಾನು ಕಲ್ತಿರ್ತೀನಿ, ನಾನು ಹೇಳ್ಕೊಡ್ಬಹುದು ನನ್ನ ಮಗಳಿಗೆ. ನಾವು ಸ್ಕೂಲಿಗೆ ಯಾಕೆ ಕಲಿಸ್ತೀವಿ? ಅದಕ್ಕಿಂತ ಹೊರತಾದದ್ದು ಒಂದು ಮಗು ಕಲ್ತ್ಕೊಂಡ್ ಬರ್ಲಿ ಅಂತ. ಕಳ್ತನ ಮಾಡ್ಬಾರ್ದು, ಪ್ರಾಮಾಣಿಕವಾಗಿರ್ಬೇಕು, ನಮ್ಮಲ್ಲೂ ದೇಶಭಕ್ತಿ ಇರ್ಬೇಕು, ನಾಡ ನಾಡಿನ ಬಗ್ಗೆ ಅಭಿಮಾನ ಇರ್ಬೇಕು, ಗುರು ಹಿರಿಯರಲ್ಲಿ ಪ್ರೀತಿ ಗೌರವ ಇರ್ಬೇಕು, ನಮ್ಮ ಧರ್ಮವನ್ನ ನಾನು ರಕ್ಷಿಸ್ಬೇಕು, ನನ್ನ ದೇಶವನ್ನ ನಾನು ಪ್ರೀತಿಸ್ಬೇಕು, ನಾನು ಈ ದೇಶಕ್ಕೋಸ್ಕರ ಏನಾದ್ರೂ ಕೊಡುಗೆಯನ್ನ ಕೊಡ್ಬೇಕು.
ಪರಸ್ಪರ ಸ್ನೇಹ ಬಾಂಧವ್ಯದಿಂದ ಇರ್ಬೇಕು. ಪರಿಸ್ಥಿತಿ ಅಂದ್ರೆ ಆ ಜೀವಮಾನದಲ್ಲಿ ತುಂಬಾ ಜೀವನದಲ್ಲಿ ಯಾರು ಸೋತಿರೋರಿಗೆ ನಾನು ಬೆನ್ನೆಲುಬಾಗಿ ನಿಲ್ಬೇಕು. ಇನ್ನೊಬ್ಬರ ಕಷ್ಟಕ್ಕೆ ನಾನು ಸಹಕಾರಿ ಸಹಕರಿಸ್ಬೇಕು, ಸಮಾನವಾಗಿ ನೋಡ್ಬೇಕು. ಇಲ್ಲಿ ಆ ಹೆಣ್ಣು ಗಂಡು ತಾರತಮ್ಯ ಇರಬಾರ್ದು. ಇಂಥ ಪಾಠಗಳನ್ನ ಸ್ಕೂಲಲ್ಲಿ ಕಲ್ಸಿಲ್ಲ ಅಂದ್ರೆ ಇನ್ ಏನನ್ನರೀ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು? ನಾವು ಕಲ್ಸ್ ಕಟ್ತಿರುವಂತಹ ಫೀಸಿಗೆ ನ್ಯಾಯ ಸಿಗ್ತಿದ್ಯಾ? ಖಂಡಿತ ಇಲ್ಲ. school ಚೇಂಜ್ ಮಾಡಬಹುದಷ್ಟೇ. ಈ school ಚೆನ್ನಾಗಿಲ್ಲ ಅಂತ ಇನ್ನೊಂದ್ school ಚೇಂಜ್ ಮಾಡ್ಬೋದು, ಇನ್ನೊಂದ್ school ಚೆನ್ನಾಗಿಲ್ಲ ಅಂದ್ರೆ ಇನ್ನೊಂದ್ school ಚೇಂಜ್ ಮಾಡ್ಬೋದು. ಬಟ್ ಪೇರೆಂಟ್ಸ್ ನ ಅಭಿಪ್ರಾಯ ಪೇರೆಂಟ್ಸ್ ಅಭಿಪ್ರಾಯ ಯಾರಿಗೂ ಬೇಕಾಗಿಲ್ಲ. ಒಂದು ದಿನನಾದ್ರೂ ನಿಮ್ಮನ್ನ ಕರೆದಿದ್ರೇನ್ರಿ? ಪೋಷಕರನ್ನ ಕರೆದು ನಾವೇನಾದ್ರೂ ಚೇಂಜ್ ಮಾಡ್ಬೇಕಾ, ನಿಮ್ಮ ಮಕ್ಕಳ ಆ ಮಕ್ಕಳಲ್ಲಿ ಏನಾದ್ರೂ ಕೆಟ್ಟ ಗುಣಗಳು ಕಾಣಿಸ್ತಿದ್ಯಾ, ನಿಮ್ಮ ಮಕ್ಕಳು ಜೀವನದಲ್ಲಿ ಧೈರ್ಯವಂತರಾಗಿದ್ದಾರಾ, ಅಥವಾ ನಿಮ್ಮ ಮಕ್ಕಳು ಎಂತ ಸವಾಲುಗಳು ಎದುರಿಸೋ ಮಟ್ಟಕ್ಕೆ ಬಂದಿದ್ದಾರ, ನಾವೆಲ್ಲ ಕಲ್ಸ್ಕೊಟ್ಟಿದೀವಿ, ನಿಮ್ಗೆ ಏನಾದ್ರು ಸಮಸ್ಯೆ ಇದೆ ಅಂತ ಯಾವ ಸ್ಕೂಲ್ನವರಾದ್ರು ಕರೆಸ್ತಾರ? ಕರೆಸ್ತಾರೆ, ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರೆ. ನಿಮ್ಮಗು ಇದ್ರಲ್ಲಿ marks ಕಮ್ಮಿ ತಗೊಂಡಿದೆ, ಇದ್ರಲ್ಲಿ ಜಾಸ್ತಿ ಮಾಡ್ಬೇಕು, ಟ್ಯೂಷನ್ ಕಳ್ಸಿ, ಅವನೇನು ಕ್ಲಾಸಲ್ಲಿ ಪಾಠ ಕೇಳ್ತಿಲ್ಲ, ತರಲೆ ಮಾಡ್ತಾನೆ, ಮಾತಾಡ್ತಾನೆ, ನೆಕ್ಸ್ಟ್ ಹಿಂಗೆ ಮಾಡಿ ಟಿ ಸಿ ಕೊಟ್ಟು ಕಳಿಸ್ತೀವಿ, ಕರೆಕ್ಟಾ? ಇದನ್ನ ಕೇಳಿ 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 ಸಾಕಾಗಿದೆ. ಪೋಷಕರು ಬರ್ತಾರೆ, ಮಕ್ಳಿಗೆ ಎರಡು ಡೇಟ್ ಕೊಡ್ತಾರೆ, ಬೈದು ದಬ್ಬಾಯಿಸಿ ಸೈಡಿಗೆ ಕೂರಿಸ್ತಾರೆ. ಬೇಕಾಗಿರೋದು, ತಿಳ್ಕೋಬೇಕಾಗಿರೋದು, ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡುವಂತದ್ದು ಸಾವಿರ ಸಾವಿರ ವಿಷಯಗಳಿದೆ. ಅದಕ್ಕೆ ಮಕ್ಳಿವಾಗ ಅವ್ರಿಗೆ ಜೀವನದಲ್ಲಿ ಏನ್ ಆಗ್ಬೇಕಂತಾನೆ ಗೊತ್ತಿಲ್ಲ. ಅದು ನಮ್ದು ಹನ್ನೆರಡು ವರ್ಷ ಓದಿರ್ತಾರೆ, ಪಿ ಯು ಸಿ ಬರೋ ತನಕನು ಮಕ್ಳಿಗೆ ಹ್ಮ್ ಏನ್ ಹೇಳ್ತಾರಲ್ಲ, ಅದು ಕೆಲವು ಮಕ್ಳಿಗೆ ಭತ್ತ, ನಾನು ಯಾವ್ದೋ ಒಂದ್ ಹುಡುಗನ್ ಲಾಸ್ಟ್ ಟೈಮ್ ಕೇಳ್ತಿದ್ದೆ, ನೀನ್ ಊಟ ಮಾಡ್ತಿಲ್ಲ ರೈಸು ಅಕ್ಕಿ ಅನ್ನ ಅದ್ ಹೇಗ್ ಬೆಳಿತಾರೆ ಗೊತ್ತಾ, ಅದೇನು ಗಿಡ ಹೆಂಗಿರುತ್ತೆ ಮೇಡಮ್, ಏನ್ ಹೇಳ್ತೀರಾ? ಇದು ನಮ್ಮ ಶಿಕ್ಷಣ ಪದ್ಧತಿ. ಇದು ಕೆಲವು ಪೋಷಕರಿಗೆ ಬೇಕಾಗಿಲ್ಲ ಬಿಡಿ, ಅಯ್ಯೋ ಬಿಡಿ ಮೇಡಮ್ ನಮ್ಮ ಮಕ್ಳು ಹೆಂಗೋ ಓದಿ ಏನೋ ಒಂದ್ ಕೆಲ್ಸ ಮಾಡ್ಕೊಂಡ್ರೆ ಸಾಕು. ಮುಂದೆ ನಿಜವಾಗ್ಲೂ ನಮ್ಮ ದೇಶಕ್ಕೆ ಬೇಕಾಗಿ ದೇಶಕ್ಕೆ ಒಂದು ಕೊಡುಗೆ ಕೊಡೋ ತರ ಇವ್ರು ಯಾರು ರೆಡಿ ಆಗೋದಿಲ್ಲ. ಸರಿ, ಇದೆಲ್ಲ ಕಂಪ್ಲೇಂಟ್ಗಳಾಯ್ತು. ಸರಿ, ಹಾಗಾಗಿ ನಾವು ಪೋಷಕರಾದ್ರೆ ಪೋಷಕರಾಗ್ಬಿಟ್ಟು ಏನನ್ನ ಮಾಡಬಹುದು? ಅಟ್ಲೀಸ್ಟ್ ಪ್ರಾಮಾಣಿಕತೆ ನಾವು ಕಲ್ಸ್ಕೊಡೋಣ. ನಾನು ನನ್ನ ವಿಡಿಯೋದಲ್ಲಿ ಇದನ್ನೇ ಹೇಳೋದಕ್ಕಂತಾನೆ ನಾನು ಈ ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡಿರೋದು. ಪ್ರಾಮಾಣಿಕತೆ ಕಲ್ಸ್ಕೊಡೋಣ ನಮ್ಮ ಮನೆಯಿಂದ. ಇನ್ನೇನು ಸ್ಕೂಲನ್ನು ಬದಲು ಮಾಡಕ್ಕಾಗಲ್ಲ, ಈ ವ್ಯವಸ್ಥೆನ ಬದಲು ಮಾಡಕ್ಕಾಗಲ್ಲ ಅಂತ ರೈಟ್ಸ್ ನಮ್ಗಿಲ್ವೇ?
ಕಂಪ್ಲೇಂಟ್ ಕೊಟ್ರೆ ಮೇಡಮ್ ನೀವು ಈ ಹೇಳದ್ನೆಲ್ಲ ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ, ಕರ್ಕೊಂಡು ಹೋಗಿ ನಿಮ್ ಮಕ್ಳನ್ನ ಅಂತಂದ್ರೆ ಏನ್ ಮಾಡ್ತೀರಾ? ಅಟ್ಲೀಸ್ಟ್ ಮನೇಲಿ ಕೂರ್ಸೋದಕ್ಕಾಗೋದಿಲ್ಲ ಮಕ್ಳನ್ನ, ಯಾವ್ದೋ ಒಂದ್ ಸ್ಕೂಲಲ್ಲಿ ಓದಿಸ್ಲೇಬೇಕು. ಹಾಗಾಗಿ ಪೋಷಕರಾಗಿ ನಾವು ಅಟ್ಲೀಸ್ಟ್ ನಮ್ಮನೆಯಲ್ಲಿ ಆದ್ರೂ ಆ ಸಂಸ್ಕೃತಿ, ದೇಶಾಭಿಮಾನ, ಸಮಾಜಮುಖಿ ಮಕ್ಳು ಕೆಲ್ಸ ಹೆಂಗ್ ಮಾಡೋದು, ಮಕ್ಳು ಯಾವುದೇ ಸಮಸ್ಯೆ ಬಂದಾಗ ಅವ್ರ ಎದೆಗುಂದದೆ ಹೇಗೆ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಳ್ಳೋದು, marks ಮೇಲೆ ಜೀವನ ಇಲ್ಲ, ಸಾಕಷ್ಟು ಕಲಿಯೋದು ತಿಳಿಯೋದು ತುಂಬಾ ಇದೆ ಅಂದ್ಬಿಟ್ಟು ಅವರನ್ನ ರೂಪಿಸುವಂತದ್ದು ನಾವು ಪೋಷಕರಾಗಿ ಮಾಡಬಹುದು. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ. ಹಾಗಾಗಿ ಪೋಷಕರು ಎಚ್ಚೆತ್ಕೊಳ್ಳಿ. ಇನ್ ಮುಂದೆ ದಯವಿಟ್ಟು ಈ syllabus ಬಗ್ಗೆ ಯಾವ syllabus ಬೆಟರು ಅದ ಇದ ಅಂತ ನಿಜವಾಗ್ಲೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ ಮಗುಗ್ ಯಾವ ಸರಳ ಅನ್ಸುತ್ತೋ, ಯಾವ್ ನಿಮ್ ನಿಯರ್ ಬೈ ಸ್ಕೂಲ್ಗಳಿದೆಯೋ ದಯವಿಟ್ಟು ಕಲ್ಸಿ. ಅದ್ರಲ್ಲಿ ಅಂತ ದೊಡ್ಡ ಚೇಂಜಸ್ ಏನೂ ಆಗೋದಿಲ್ಲ. ಯಾಕೆ ಮತ್ತೆ ಈ ಸಾಫ್ಟ್ವೇರ್ ಇಂಜಿನಿಯರ್ಗಳೇ ಈಗ ಇತ್ತೀಚಿನ ದಿನಗಳಲ್ಲಿ ಸೂಸೈಡ್ ಮಾಡ್ಕೊಂತಿದ್ದಾರೆ? ದೊಡ್ಡ ದೊಡ್ಡ ಪೊಸಿಷನ್ ಅಲ್ಲಿ ಇರೋರೆ ಖಿನ್ನತೆ ಅಂತ. ಯಾವ ಸೀಮೆ ಖಿನ್ನತೆ ರೀ ಇದು? ಒಂದು ಓದ್ದಿರೋನ್ ಕೂಡ ಏನು S S L C pass ಆಗದಿರೋನ್ ಕೂಡ ಜೀವನದಲ್ಲಿ ಕಷ್ಟ ಬಂದ್ರೆ ಏನ್ ಮಾಡ್ತಾನೆ ಅವನು, ಏನೋ ಒಂದು ಧೈರ್ಯ ಮಾಡ್ಬಿಟ್ಟು ಬದುಕನ್ನ ಕಟ್ಕೊಂತಾನೆ. ಅವನ ಜೀವನ ಅನುಭವವನ್ನ ಯಾಕೆ ಸ್ಕೂಲಲ್ಲಿ ಹೇಳ್ಕೊಡಲ್ಲ ಗೊತ್ತಿಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಅಟ್ಲೀಸ್ಟ್ ನಾವು ಒಂದಿಷ್ಟು ಪುಸ್ತಕವನ್ನು ಓದಿಯೋ ನಾಲೆಜ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ಜೀವನ ಪಾಠವನ್ನ ಕಲ್ಸ್ಕೊಳ್ಳೋಣ. ಹೊರಗಡೆ ತಿರ್ಸಿ ಹೋಟೆಲ್ ಮತ್ತೆ ಮಾಲ್ಗಳೆಲ್ಲ ಎಷ್ಟೆಷ್ಟು ಗಲ್ಲಿಗಳಿದೆ, ಎಷ್ಟೆಷ್ಟು ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಯಾಕೆ ಹಿಂಗೆ ತಾರತಮ್ಯ ಆಗ್ತಿದೆ, ಹಲವಾರು ವಿಷಯಗಳನ್ನ ನಾವು ತಿಳಿಸ್ಕೊಡ್ಬಹುದು. ಅದು ನಮ್ಮ ಕೈಯಲ್ಲಿದೆ. ನೀವು ಅನ್ಕೋಬಹುದು ವ್ಯವಸ್ಥೆನ ತುಂಬಾ ಕಂ ತುಂಬಾ ಸ್ವಲ್ಪ ಕಡಿಮೆ ಆಗಿ ಮಾತಾಡಿದ್ರೆ ಈ ವ್ಯವಸ್ಥೆ ಬಗ್ಗೆ ಎಲ್ಲ ಕಡೆನೂ ಹಾಗೆ ಇದೆ ಅಂತ. ಬಟ್ ನನ್ನ ಕಣ್ಣಿಗಂತೂ ಗೊತ್ತಿಲ್ಲ. ನನಗೆ ಇವಾಗಿನ education ಬಗ್ಗೆ ನನಗೆ ಅಸಮಾಧಾನ ಇದೆ. ನಾನು ಟೀಚರ್ ಆಗಿ ನನಗೆ ಮಕ್ಳಿಗೆ ಎಷ್ಟೆಷ್ಟೋ ವಿಷಯಗಳನ್ನ ನನ್ಗೆ ತಿಳಿಸ್ಬೇಕು ಅನ್ಸುತ್ತೆ. ಬಟ್ ಅಲ್ಲಿ ಆ ಸ್ವಾತಂತ್ರ್ಯವಾಗ್ಲಿ, ಆ ಒಂದು ಹ್ಮ್ ಹೇಳ್ತಾರಲ್ಲ ಹಕ್ಕು ನಮ್ಗೆ ಇರೋದಿಲ್ಲ. ಆದಷ್ಟು ಟ್ರೈ ಮಾಡ್ತೀವಿ, ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆ ಕೆಲಸವನ್ನ ಮಾಡೋಕೆ ಖಂಡಿತ ಮಾಡ್ತಾ ಇದೀವಿ. ನಾನು ಬದಲಾಗ್ಬೇಕು ಅಷ್ಟೇ. ಇಡೀ ಸಮಾಜವನ್ನ ನಾನು ಬದಲು ಮಾಡ್ತೀನಿ ಅಂದ್ರೆ ಖಂಡಿತ ಆಗೋದಿಲ್ಲ, ನಾನು ಬದಲಾಗ್ಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಆ ವಿಷಯವನ್ನ ನಿಮ್ ಮುಂದೆ ಶೇರ್ ಮಾಡ್ಕೊಂತಿದೀನಿ. ಓಕೆ, ಇದಿಷ್ಟು ಇಂದಿನ ವಿಷಯವಾಗಿರುತ್ತೆ. ಮತ್ತೆ ಮುಂದಿನ ಒಂದು ವಿಷಯದ ಜೊತೆ ಸಿಗೋಣ. ಸ್ವಲ್ಪ ಯೋಚನೆ ಮಾಡಿ. ತಂದೆ ತಾಯಿ ಮಕ್ಕಳನ್ನ ಹೇಗ್ ಬೆಳೆಸೋದು ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳೋಣ, ಆಮೇಲೆ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತೆ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.